Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್. ಈಗ ಬಿಸಿಬೇಳೆ ಭಾತ್ ಮಾಡ್ತೀನಿ. ಅದಕ್ಕೆ ತೊಗರಿಬೇಳೆ 2 ಸ್ಪೂನಷ್ಟು ತೊಗರಿಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡೀನಿ. ಈಗ ಕ್ಯಾರೆಟ್ ಹಾಕ್ಕೊತೀನಿ. ಈಗ ನೆಕ್ಸ್ಟ್ ಬೀನ್ಸ್, ಈಗ ಟೊಮೆಟೊ ಹಾಕ್ಕೊತೀನಿ. ಈಗ ಶುಂಠಿ ಹಾಕ್ಕೊತೀನಿ ತುರಿದಿದ್ದೆ. ಈಗ ರೈಸ್ ಹಾಕ್ಕೊತೀನಿ. ಫಸ್ಟ್ ಒಂದು ಸಿಟಿ ಹೊಡೆಸ್ಕೊಂಡ್ಬಿಡ್ತೀನಿ ಇದನ್ನ ಫ್ರೆಂಡ್ಸ. ಈಗ 2 ಸಿಟಿ ಹೊಡ್ಸೀನಿ. ಈಗ ರೈಸ್ ಹಾಕ್ಬಿಡ್ತೀನಿ. ಈಗ 2ರಿಂದ 3 ಸಿಟಿ ಹೊಡೆಸ್ಬಿಡ್ತೀನಿ. ಈಗ 2 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಆಮೇಲೆ ಈಗ ಎಣ್ಣೆ ಕಾದತಿ, ಸಾಸಿವೆ ಹಾಕ್ಕೊತೀನಿ. ಈಗ ಜೀರಿಗೆ ಹಾಕ್ಕೊತೀನಿ. ಬೆಳ್ಳುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಹಾಕ್ಕೊತೀನಿ. ಈಗ ಫ್ರೈ ಮಾಡ್ಕೊತೀನಿ. ಈಗ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಒಂದು 3 ಹೆಸರು ಕರಿಬೇವು ಹಾಕ್ಕೊಂಡೀನಿ. ಈಗ ಸ್ವಲ್ಪ ಹಳದಿ ಹಾಕ್ಕೊತೀನಿ.
ಈಗ ಸ್ವಲ್ಪ ಖಾರ ಹಾಕ್ಕೊತೀನಿ. ಈಗ ಮೇಲ್ಗಡೆ ಗ್ಯಾಸ್ ಆಫ್ ಮಾಡಿ ಕೊತ್ತಂಬರಿ ಹಾಕ್ಕೊತೀನಿ. ಈಗ ಒಂದೆರಡು ಸ್ಪೂನ್ ಸಣ್ಣ ಸ್ಪೂನಿಲೆ ಬಿಸಿಬೇಳೆ ಪೌಡ್ರ್ ಹಾಕ್ಕೊತೀನಿ. ಬಿಸಿಬೇಳೆ ಭಾತ್ ಪೌಡ್ರ್ ಸಾಕು. ಈಗ ಅದು ಕುಕ್ಕರ್ ಇನ್ನೊಂದು ಸೀಟಿ ಹೊಡೆದ್ಮೇಲೆ ಅದು ರೆಡಿ ಆಯ್ತಂದ್ರೆ ಇದನ್ನ ಒಗ್ಗರಣೆನ ಅದಕ್ಕೆ ಹಾಕೊಂಡ್ಬಿಡೋದು. ಫ್ರೆಂಡ್ಸ್, ಈಗ ರೈಸ್ ರೆಡಿ ಆಗೈತಿ. ಈಗ ಬಾಳ್ಗೆ ಹಾಕೊಂಡ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಮೇಲ್ಗಡೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಡ್ತೇನೆ. ನನ್ನ ಮಗಳಿಗೆ ತುಪ್ಪ ಬೇಡ ಅಂತ ಫ್ರೆಂಡ್ಸ್, ಹಂಗಾಗಿ ಹಾಕೋಂಗಿಲ್ಲ. ನಮಗೆ ಬೇಕಂದ್ರೆ ಹಾಕೊಂತೇನೆ ಅಂತ ಆಮೇಲೆ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗೈತಿ. ನಾ ಏನು ಬಿಸಿ ಅನ್ನ ಮಾಡಿಲ್ಲ ಫ್ರೆಂಡ್ಸ್, ರಾತ್ರಿ ಅನ್ನ ಜಾಸ್ತಿ ಇತ್ತು. ರಾತ್ರಿ ಯಾರು ಊಟ ಮಾಡಿದ್ದಿಲ್ಲ, ಬರೀ ಚಪಾತಿ ತಿಂದಿದ್ರು. ಹಾಗಾಗಿ ರೈಸ್ ಹಂಗೈತಲ್ಲ, ಅದಕ್ಕೆ ಬಿಸಿಬೇಳೆ ಭಾತ್ ಮಾಡಿದ್ರ ತಂದು ಅದ್ರೊಳಗೆ ಬಿಸಿಬೇಳೆ ಭಾತ್ ಮಾಡಿದ್ನಿ. ಮಸ್ತ್ ಆಗೈತಿ ಫ್ರೆಂಡ್ಸ.
ಈಗ ಬಿಸಿಬೇಳೆ ಭಾತ್ ರೆಡಿ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದೈತಿ. ಈ ಥರ ಒಂದು ಸಲ ಮಾಡ್ಕೊಂಡು ತಿನ್ನಿರಿ, ಮಾಡ್ತೀರಿ ಆಲ್ಮೋಸ್ಟ್. ನೋಡಿ ಫ್ರೆಂಡ್ಸ್, ಮಸ್ತ್ ಆಗೈತಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. Thank you friends.